ಚಿಕ್ಕಬಾಣಾವರದ ಗಣಪತಿ ನಗರದಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ಮಾತಾ ಟ್ರಸ್ಟ್ ಮತ್ತು ಬಿಲ್ವ ವೃಕ್ಷ ವೃದ್ಧಾಶ್ರಮದ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಮತ್ತು ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಹಿಳೆಯರಿಂದ ಹಾಡು, ನೃತ್ಯ ಕಾರ್ಯಕ್ರಮ ನೋಡುಗರ ಮೆಚ್ಚುಗೆ ಪಾತ್ರವಾಯಿತು. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಮ್ಮ ವೃದ್ಧ ಆಶ್ರಮದ ವತಿಯಿಂದ ಬಡ ಜನರಿಗೆ ಮಂಡಿ ಬೆಲ್ಟ್, ಸೊಂಟದ ಬೆಲ್ಟ್, ಊರುಗೋಲು ಮತ್ತು ವೀಲ್ ಚೇರ್ ಉಚಿತವಾಗಿ ವಿತರಿಸಲಾಗ್ತಾ ಇದೆ. ಅನೇಕ ಅಂಗವಿಕಲರು, ವೃದ್ಧರು ಮತ್ತು ಬಡವರಿಗೆ ಈ ಆಶ್ರಮ ಬೆಳಕಾಗಿದೆ ಅಂತ ಚಿಕ್ಕಬಾಣಾವರ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ತಿಳಿಸಿದರು. ಆಶ್ರಮದ ವೃದ್ಧರು ಮತ್ತು ಬಡವರ ಏಳಿಗೆಗಾಗಿ ಅನೇಕ ದಾನಿಗಳು ಕೂಡ ನಮಗೆ ಸಹಾಯ ಹಸ್ತ ನೀಡಿದ್ದಾರೆ. ನಮ್ಮ ಸೇವೆ ಮುಂದೆಯೂ ಕೂಡ ನಿರಂತರವಾಗಿರುತ್ತೆ ಅಂತ ಟ್ರಸ್ಟ್ ಕಾರ್ಯದರ್ಶಿ ನೇತ್ರಾವತಿ ತಿಳಿಸಿದರು. ಸಮಾರಂಭದಲ್ಲಿ ಸಾಧ್ವಿ ಉನ್ಮೇಷ ಭಾರತಿ, ಜಾಲಹಳ್ಳಿ ರೋಟರಿ ಕ್ಲಬ್ ಉಪಾಧ್ಯಕ್ಷ ಮಹೇಶ್, ಚಿಕ್ಕಬಾಣಾವರ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಭಾಗ್ಯಮ್ಮ, ಟ್ರಸ್ಟ್ ಕಾರ್ಯದರ್ಶಿ ನೇತ್ರಾವತಿ, ಭುವನೇಶ್ವರಿ, ಆಶಾ, ಮಾಲಾ, ಚರಣಯ್ಯ, ಜ್ಯೋತಿ, ಸುಮಿತ್ರಾ ಮುಂತಾದವರಿದ್ದರು.
ಸ್ವಂತ ಬಿಲ್ಡಿಂಗ್ ನಾವು ಮಾಡಬೇಕು ಅಂತೇಳಿ ಇಲ್ಲಿವರೆಗೂ ನಾವು ಇದು ಮಾಡ್ದೋ, ಆಗಲಿಲ್ಲ. 2026ಕ್ಕೆ ನಾವು ನೆಕ್ಸ್ಟ್ ಕನ್ನಡ ರಾಜ್ಯೋತ್ಸವನ ನಮ್ಮ ಸ್ವಂತ ಬಿಲ್ಡಿಂಗಲ್ಲೇ ಮಾಡಬೇಕು ಅಂತೇಳಿ ನಾವು ಇಲ್ಲಿವರೆಗೂ ನಾವು ಪಣ ತೊಟ್ಟಿದ್ದೀವಿ. ಅದನ್ನು ನಿಮ್ಮ ಸಹಕಾರ, ನಿಮ್ಮ ಏಳಿಗೆ ಎಲ್ಲನೂ ನಾವು ಕೇಳ್ಕೊಳ್ತೀವಿ. ನಿಮ್ಮ ತನು ಮನ ಧನ ಪ್ರತಿಯೊಂದು ನಮಗೆ ಸಹಕಾರ ಮಾಡಿದ್ರೆ 2026 ಕನ್ನಡ ರಾಜ್ಯೋತ್ಸವನ ನಮ್ಮ ಸ್ವಂತ ಬಿಲ್ಡಿಂಗಲ್ಲೇ ಮಾಡಬೇಕಂತೇಳಿ ನಮ್ಮ ಬರೋ ದಿನಗಳ ಆಸೆ ಇದೆ. ಅದನ್ನು ನಾವು ಗ್ಯಾರಂಟಿ ಅದನ್ನು ನೆರವೇರಿಸ್ತೀವಿ ಅಂತೇಳಿ ಈ ಮೂಲಕ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಮಾತಾ ಟ್ರಸ್ಟಿಂದ ಇವತ್ತು ಕನ್ನಡ ರಾಜ್ಯೋತ್ಸವದ ಭವ್ಯವಾದ ಆಚರಣೆ ಇಟ್ಕೊಂಡಿದ್ದು. ಪ್ರತಿಯೊಬ್ಬರು ಆಕ್ಚುಲಿ ನನಗೆ ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ, ಅಷ್ಟು ಸಂತೋಷ ಆಗಿದೆ. ನಾನು ಈ ನಮ್ಮ ಆಶ್ರಮ ಸ್ಟಾರ್ಟ್ ಮಾಡಿ 5 ವರ್ಷ ಆಯ್ತು. ಇವಾಗ ನಮ್ಮಲ್ಲಿ ಒಂದು 25 ಜನ ಬೆಡ್ ರಿಡನ್ ಪೇಷಂಟ್ ಇದ್ದಾರೆ ರಾಜರಾಜೇಶ್ವರಿ ನಗರದಲ್ಲಿ. ಆಮೇಲೆ ಯಾರು ಇಲ್ಲದೆ ಇರೋ ಅನಾಥರಿಗೆ ಅವ್ರಿಗೆ ವಯಸ್ಸಾಗಿರುತ್ತೆ, ದುಡಿಯೋ ಶಕ್ತಿ ಇರಲ್ಲ, ಅಂಥವ್ರಿಗೆ ಕೂಡ ನಾವು ನನಗೆ ಫೋನ್ ಕಾಲ್ ಬರುತ್ತೆ, ನಾನೇ ಹೋಗಿ ಅವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಏನು ಊಟ ವಸತಿ ಇರ್ಲಿಕ್ಕೆ ವ್ಯವಸ್ಥೆ, ಅವ್ರಿಗೆ ಒಂದು ಮೆಡಿಸನ್ ಇರ್ಬೋದು, ಪ್ರತಿಯೊಂದು ನನ್ನ ಕೈಯಿಂದ ನಾನು ನೋಡ್ಕೊಳ್ತಾ ಇದ್ದೀನಿ. ಆಕ್ಚುಲಿ ಕರೋನಾ ಟೈಮಿಂದ ನನಗೆ ಇದು ಮೈಂಡಿಗೆ ಬಂದಿದ್ದು ಮಾಡ್ಬೇಕಂತ ಹೇಳ್ಬಿಟ್ಟು ನಂದೊಂದು ಚಿಕ್ಕದಾಗಿ ಗಾರ್ಮೆಂಟ್ಸ್ ಇಟ್ಕೊಂಡಿದ್ದೆ ನಾನು. ಆ ಗಾರ್ಮೆಂಟ್ಸ್ನ ಸೇಲ್ ಮಾಡಿ ನಾನು ಆಶ್ರಮ ನಡೆಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ಗೌರಿಬಿದ್ನೂರ್ನಲ್ಲಿ ನಮ್ದು 3.5 ಎಕರೆ ಜಮೀನಲ್ಲಿ ಸ್ವಂತವಾಗಿ ನಾನು ಫುಲ್ ಸಮಾಜ ಸೇವೆಗೆ ಇಳಿಬೇಕು ಅಂತ ಹೇಳ್ಬಿಟ್ಟು ನಾನು ತೀರ್ಮಾನ ತಗೊಂಡು ಈಗ ಒಂದು 300 ಜನಕ್ಕೆ ಆಗೋ ತರ ಒಂದು ಲಿಂಟ್ಲ್ ಲೆವೆಲ್ ಬಂದಿದೆ. ನನ್ನ ಕನಸು ಅಲ್ಲಿ ಫುಲ್ಲು ಕಂಪ್ಲೀಟ್ ಆಗಿ ಯಾರು ಇಲ್ಲದೆ ಇರೋಂಥವ್ರು ಕೊರಗಬಾರದು, ಕೊನೆಗಾಲದಲ್ಲಿ ನಮ್ಗೆ ವಯಸ್ಸಾಗಿ ಕೊನೆಗಾಲದಲ್ಲಿ ತುಂಬಾ ಸಂತೋಷವಾಗಿರ್ಬೇಕು ಪ್ರತಿಯೊಬ್ರು ಅನ್ನೋದೇ ನನ್ನ ಆಸೆ. ಕೆಲವೊಂದು ಯಾರೇ ಇಲ್ದೇ ಇರೋರು ದೇವಸ್ಥಾನ ಹತ್ರ ಅಲ್ಲಿ ಇಲ್ಲಿ ಕೂತ್ಕೊಂಡಿರೋರ್ಗೆ ಫೋನ್ ಮಾಡ್ತಾರೆ, ಇವಾಗ ಅವ್ರು ಯಾರು ಇಲ್ಲ ಅಂತ. ಇವರು ಇವಾಗ ಎಕ್ಸಾಂಪಲ್ ನಮ್ಮ ಮಾತಾಜಿ ಇದ್ದಾರೆ, ಉಮಾ ಮಾತಾಜಿ ಅವರು ಗವಿಗಂಗಾಧರೇಶ್ವರ ದೇವಸ್ಥಾನ 85 ವರ್ಷದೊಬ್ರು ವಯಸ್ಸಾದವ್ರು ಇದ್ರು. ಸೊ ಅವರು ನನ್ಗೆ ಯಾರು ಇಲ್ಲ ಅಂತ ಹತ್ಕೊಂಡ್ ಕೂತಿದ್ರಂತೆ, ನನ್ಗೆ ಕಾಲ್ ಮಾಡಿದ್ರು. ನಾನು ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡ್ಬಂದು ಅವ್ರು ಒಂದ್ 6 ತಿಂಗಳು ಇದ್ಬಿಟ್ಟು ಮತ್ತೆ ಅವರು ಅವರ ಮಗ ಸಿಕ್ಕಿದ್ರು. ಆಮೇಲೆ ಅವ್ರ ಮಗನ ಜೊತೆ ಹೋದ್ರು. ಕೆಲವರು ಮಕ್ಳಿಲ್ಲ ಗಂಡ ಇಲ್ಲ ಅಂತ ಸುಳ್ಳು ಹೇಳ್ಕೊಂಡು ಬರ್ತಾರೆ. ಅಂತವ್ರಿಗೆ ನಾನು ಯೂಟ್ಯೂಬ್ ಚಾನಲ್ ಇದೆ, ನೇತ್ರ ಆಶ್ರಮ ಅಂತ ಹೇಳ್ಬಿಟ್ಟು ನಂದು ಯೂಟ್ಯೂಬ್ ಚಾನಲ್ ಇದೆ. ಚಾನಲ್ ಅಲ್ಲಿ ನಾನು ಸೋಷಿಯಲ್ ಮೀಡಿಯಾ ಬಿಡ್ತೀನಿ. ಅವಾಗ ನೋಡಿದವರು ಬಂದು ಕರ್ಕೊಂಡು ಹೋಗ್ತಾರೆ. ಇನ್ನೊಬ್ರು ಒಬ್ರು ತಮಿಳ್ ಅವ್ರ ತಾತ ಬಂದು ಸೇರ್ಕೊಂಡಿದ್ರು, ಅವ್ರದ್ದು ಅದೇ ಯಾವ್ದು ಜ್ಞಾನಪೀಠ ಇದು ಸರ್ಕಲ್ ಇದೆಯಲ್ಲ ಅಲ್ಲಿ ಹೋಗಿದ್ ಕರ್ಕೊಂಡ್ ಬಂದಿದ್ದೆ ಅವ್ರ ಹತ್ರ. ಯಾಕಂದ್ರೆ ಅವರು ದುಡಿಯೋ ಶಕ್ತಿನೇ ಇಲ್ಲ, ಅವ್ರ ಹತ್ರ ಏನು ಇರೋಲ್ಲ. ಹಂಗಾಗಿ ಬಟ್ ನಾನು ಸ್ವಂತವಾಗಿ ನಾನ್ ದುಡ್ದಿರೋದು ಪ್ಲಸ್ ನನ್ನ ಏನಿದು ಸ್ನೇಹಿತ ಬಳಗ ಇದೆ, ಅವರು ಕೂಡ ಅವ್ರ ಕೈಲಾದಷ್ಟು ಅವರು ರೇಷನ್ ಅಂತೆ ಬಟ್ಟೆ ಅಂತೆ ಇಂಥದ್ದೆಲ್ಲ ಅವರು ಸಹಾಯ ಮಾಡ್ತಾರೆ. ನನ್ನ ಬೆನ್ನೆಲುಬಾಗಿ ನಮ್ಮ ಲಲಿತಮ್ಮ ಅಂತ ಇದ್ದಾರೆ. ಸೊ ಟೋಟಲಿ ಆಗಿ ನನ್ಗೆಲ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಈ ಕೆಲಸ ಮಾಡೋದ್ರಲ್ಲಿ ತುಂಬಾ ಖುಷಿಯಾಗಿದ್ದೀನಿ. ಮನುಷ್ಯ ಹುಟ್ಟಿದ ಮೇಲೆ ಒಂದು ಅತಿಥಿಯಾಗಿ ನಾವು ಭೂಮಿಗೆ ಬಂದಿದ್ದೀವಿ, ಒಳ್ಳೆ ಅತಿಥಿಯಾಗಿ ಇದ್ದು ಹೋಗ್ಬೇಕನ್ನೋದು ನನ್ನ ಆಸೆ.
ಇವತ್ತು
ಇದು 60 ವರ್ಷ ಮೇಲಾಗಿರೋ ವಯೋವೃದ್ಧರಿಗೆ ಈ ಮೊಣಕಾಲ್ದು ಬಟ್ಟೆ ಬರುತ್ತೆ, ನೀಮ್ ಬೆಲ್ಟು, ಸೊಂಟದ ಬೆಲ್ಟು, ಆಮೇಲೆ ಇನ್ನೊಬ್ರಿಗೆ ವೀಲ್ ಚೇರು, ಆಮೇಲೆ ವಾಕಿಂಗ್ ಸ್ಟಿಕ್ಕು, ಇಂಥದ್ದೆಲ್ಲ ನನಗೆ ಭಗವಂತ ಏನ್ ಶಕ್ತಿ ಕೊಟ್ಟಿದ್ದಾನೆ, ದೊಡ್ಡ ದೊಡ್ಡದಾಗಿ ಕೊಡಕ್ಕಾಗಿಲ್ಲ ಅಂತಂದ್ರು ನನ್ನ ಶಕ್ತಿ ಅನುಸಾರ ನಾನು ವಿತರಣೆ ಮಾಡಿದ್ದೀನಿ.